ಇವು ಎರಡು ಹಿಡ್ಕೊರೋ.
ಸರ್, ಇವರು ಕೋನರೆಡ್ಡಿ ಅವ್ರ ಬೈಟ್ ಅಂತ ಕೇಳಿ ಸರ್, ಬರ್ತಿದ್ದೀನಿ.
ಸರ್, ಈಗ ಕೋರ್ಟು ರಾಜ್ಯಪಾಲರ ನಡೆಯನ್ನ ಎತ್ತಿ ಹಿಡಿದಿದೆ.
ಚಾಲು ಇಲ್ವಾ? ಹಲೋ.
ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಬೇಕು. ಪ್ರಜಾಪ್ರಭುತ್ವ ಉಳಿಲಿಕ್ಕೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ವಿರುದ್ಧ ರಾಜ್ಯಪಾಲರು ಏನು ಕೊಟ್ಟಿದ್ರು, ಅದನ್ನು ಗೌರವಾನ್ವಿತ ನ್ಯಾಯಾಲಯ ಇವತ್ತೇನು ಎತ್ತಿ ಹಿಡಿದಿದೆ. ನಮಗೆ ನ್ಯಾಯಾಲಯದಲ್ಲಿ ಹೋರಾಟ ಮಾಡಲಿಕ್ಕೆ ಅವಕಾಶ ಇದೆ. ಒಂದು ನ್ಯಾಯಾಲಯದಲ್ಲಿ ಒಂದು ಆದೇಶ ಬಂದಾಗ ಮತ್ತೊಂದು ಆಯಾ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡ್ತಕ್ಕಂಥ ಹಕ್ಕು ನಮಗಿದೆ. ಇವತ್ತು ವಿಚಾರಣೆಗೆ ಎನ್ಕ್ವೈರಿ ಕೊಟ್ಟಿರ್ಬೋದು ಅವರು. ನಮ್ಮ ನ್ಯಾಯಾಲಯದ ಹೋರಾಟ ಮಾಡಬೇಕು, ಹೋರಾಟ ಮಾಡ್ತೀವಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮುಂದುವರಿತಾರೆ. ನ್ಯಾಯಾಲಯದಲ್ಲಿ ಯಶಸ್ಸು ಕಾಣ್ತೇವೆ. ಅದಕ್ಕೆ ಏನು ಅಪೀಲ್ ಮಾಡಬೇಕು, ಏನು ಮಾಡ್ಬೇಕು ಅನ್ನೋದಕ್ಕೆ ಮುಖ್ಯಮಂತ್ರಿಗಳು ರಿಯಾಕ್ಟ್ ಮಾಡ್ತಾರೆ, ಪಾರ್ಟಿ ರಿಯಾಕ್ಟ್ ಮಾಡ್ತೈತೆ. ಇದಕ್ಕೆ ನಾವೇನು ಹೆದರಂಗಿಲ್ಲ.
ಎಲ್ಲೋ ಒಂದು ಎಲ್ಲೋ ಒಂದ್ ಕಡೆ ಹಿನ್ನಡೆ ಅಂತ ಆಗ್ಲಿಲ್ಲ ಸರ್ ಈಗ?
ಕಾನೂನು ಹೋರಾಟವನ್ನು ಮಾಡೇ ತೀರ್ತೇವೆ. ಅಲ್ರಿ, ಓಡ್ಬೇಕಾದ್ರೆ ಬರುದ ಮತ್ತೆ ಇಂಥವೆಲ್ಲ ಬಂದ ಬರ್ತಾವ. ಅದು ಫೇಸ್ ಮಾಡುವಂಥ ಶಕ್ತಿ ಸಿದ್ದರಾಮಯ್ಯವ್ರಿಗಿದೆ.
ಹ್ಮ್
ಅದಕ್ಕೆ ಕಾನೂನು ಹೋರಾಟ ಮಾಡ್ತೀವಿ.
ಇಲ್ಲಿ ಮತ್ತೆ ಸುಪ್ರೀಂ ಕೋರ್ಟ್ ಸರ್ ನೆಕ್ಸ್ಟ್.
ಅಲ್ಲ, ಆಟೋಮೆಟಿಕ್ಲಿ ಏನಾದರೂ ಅಪೀಲ್ ಮಾಡಬೇಕು, ಏನು ಮಾಡಬೇಕು, ಇಲ್ಲೇ ಡಬಲ್ ಬೆಂಚಿಗೆ ಹಾಕ್ಬೇಕು, ಸುಪ್ರೀಂ ಕೋರ್ಟ್ಗೆ ಹಾಕ್ಬೇಕು. ಆ ತೀರ್ಮಾನವನ್ನು ಲೀಗಲ್ ಟೀಮ್ ಕೂಡ ಚರ್ಚೆ ಮಾಡಿ ಮುಖ್ಯಮಂತ್ರಿಗಳು ನಿರ್ಧಾರ ತೆಗೆದುಕೋತಾರೆ. ಅವ್ರ ಜೊತೆ ನಾವಿರ್ತೇವೆ. ನೂರ ಮೂವತ್ತಾರು ಜನ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರ ಜೊತೆ ಇದ್ದೇವೆ.
ಪರ್ಟಿಕ್ಯುಲರ್ಲಿ ಸಿದ್ದರಾಮಯ್ಯನವ್ರನ್ನ ಟಾರ್ಗೆಟ್ ಮಾಡಕತ್ತಾರ ಅನಿಸ್ಲಿಲ್ಲ ರಾಜ್ಯಪಾಲರ ಮುಖಾಂತರ ಈ ವಿಚಾರದಾಗ?
ಇಲ್ಲ, ಇದು ಎಂಟೈರ್ ಕೇಂದ್ರ ಸರ್ಕಾರನ ಎಂಟ್ರಿ ಆಗಿದೆ. ಸನ್ಮಾನ್ಯ ಮೋದಿ ಸಾಹೇಬರಿಗೆ, ಸನ್ಮಾನ್ಯ ಅಮಿತ್ ಶಾ ಅವ್ರಿಗೆ, ಅವ್ರಿಗೆಲ್ಲರಿಗೂ ಬೇರೆ ರಾಜ್ಯಗಳಲ್ಲಿ ಬೇರೆ ಪಕ್ಷದ ಮುಖ್ಯಮಂತ್ರಿಗಳು ಇರಬಾರ್ದು ಅಂತ ಹೇಳಿ ಈ ರೀತಿ ಎಲ್ಲ ಷಡ್ಯಂತ್ರಗಳು ಮಾಡ್ತಾರೆ. ಇಂಥದ್ದು ಏನೂ ಎವಿಡೆನ್ಸ್ ಇಲ್ಲ. ಇದ್ರಾಗ ಇದ್ರಾಗ ಕೇಸ್ ನಡೆದಂಥ ಸಂದರ್ಭದಲ್ಲಿ ಮಾನ್ಯ ನ್ಯಾಯಾಧೀಶರು ಸಿದ್ದರಾಮಯ್ಯ ಅವ್ರ ಹೆಸರೇ ಇಲ್ಲ, ಮತ್ತು ಅವ್ರನ್ಯಾಕೆ ನೀವು ಕೋರ್ಟ್ ಮಾಡ್ತೀರಿ ಅಂತ ಹೇಳಿದ್ರು. ಅವ್ರು ಜಸ್ಟ್ ಎನ್ಕ್ವೈರಿ ಆಗಲಿ ಅಂತ ಅವ್ರ ಭಾವನೆ ಇರ್ಬೋದು. ಬಟ್ ಏನೋ ಕೊಡ್ಲಿ ತೀರ್ಪು ತೀರ್ಪ, ಆ ತೀರ್ಪಿನ ವಿರುದ್ಧ ನಾವು ಏನು ನ್ಯಾಯಾಲಯಕ್ಕೆ ಹೋರಾಟ ಮಾಡ್ಬೇಕು, ಆ ಹೋರಾಟವನ್ನು ಮಾಡ್ತೇವೆ. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯವ್ರನ್ನ ಏನು ಮಾಡೋಕ್ಕಾಗೋದಿಲ್ಲ.
ಅಂದ್ರೆ ಬೇರೆ ರಾಜ್ಯದಲ್ಲಿ.
ಈಗ ಡೆಲ್ಲಿಗೊಳಗೆ ಆಗ್ಲಿಲ್ವಾ? ಡೆಲ್ಲಿಯೊಳಗೆ ಆದದ್ದೇನು? ಮುಖ್ಯಮಂತ್ರಿಗಳನ್ನ ಕೆಲಸ ಮಾಡಕ್ ಬಿಡ್ಲಿಲ್ಲ. ಕೇಜ್ರಿವಾಲ್ ಸಾಹೇಬ್ರ ಹಣೆ ಬರ ಎಲ್ಲಿ ಬಂತು? ಅದಕ್ಕೆ ಅವ್ರಿಗೇನಾಗ್ಯದ, ಯಾವ ರಾಜ್ಯದಾಗೂ ಒಬ್ಬ ಪವರ್ಫುಲ್ ಮುಖ್ಯಮಂತ್ರಿ ಇರಬಾರ್ದು. ಅದು ಮೋದಿ ಸಾಹೇಬ್ ವಿರುದ್ಧ ಮಾತಾಡ್ತಕ್ಕಂಥವ್ರು ಇರಬಾರ್ದು. ಅವ್ರದ್ದೊಂದು ಅಜೆಂಡಾ. ಅದಕ್ಕೆ ಈ ದೇಶ ಹಿಂಗೆ ಹೋಗ್ಬಿಡ್ತೆ ಅಂದ್ರೆ ಬೇರೆ ಅರ್ಥಕ್ಕೆ ಹೋಗತಿ. ನ್ಯಾಯಾಲಯ ಹೋರಾಟವನ್ನು ಮಾಡ್ತೀವಿ. ಕಾನೂನು ಹೋರಾಟ ಮಾಡೋದು ನಮ್ಮ ಕರ್ತವ್ಯ.
ಓಕೆ.
ಈಗ ಆ ತೀರ್ಪು ಬರೋದ್ರೊಳಗೆ ವಿಚಾರಣೆಗೆ ರಾಜೀನಾಮೆ ಕೊಡಲ್ಲ ಹಂಗಂದ್ರೆ?
ಏನೂ ಆಗೋದಿಲ್ಲ. ಎನ್ಕ್ವೈರಿ ನಡೀತೈತಿ, ನಾವು ಅದಕ್ಕೆ ಅಪೀಲ್ ಮಾಡೋಕೆ ಅವಕಾಶ ಇದೆ.
ರಾಜೀನಾಮೆ ಕೊಡೋ ಪರಿಸ್ಥಿತಿ ಬರಲ್ಲ.
ರಾಜೀನಾಮೆ ಕೊಡಲ್ಲ ಹಂಗಾರೆ?
ಬೇರೆ ರಾಜೀನಾಮೆ ಕೊಡಲ್ಲ.
Okay okay
ಉಳಿಸ್ಬೇಕು ನಮ್ಮಂಥವ್ರು ಹೋರಾಟ ಮಾಡಿದಾಗ ಉಳಿದಲ್ಲ, ಆ ಹೋರಾಟ ಮಾಡ್ತೀವಿ.
okay sir.
Okay sir.